ಕರುನಾಡಿನ ಶಕ್ತಿದೇವತೆ ಶ್ರೀ ಭುವನೇಶ್ವರಿ ಮಹಿಮೆ. ಅಮ್ಮ ಭಾಗ್ಯವಂತಿ ಇಲ್ಲಿ ತಾಯಿ ಭುವನೇಶ್ವರಿ. ಸುರಗಿರಿ ಶಕ್ತಿದೇವತೆ. ಭಾರತವೆಂದರೆ ಆಧ್ಯಾತ್ಮ, ಆಧ್ಯಾತ್ಮದ ಆತ್ಮವೆಂದರೆ ಅದು ಭಾರತ. ಸನಾತನ ಪರಂಪರೆಯುಳ್ಳ ಈ ದೇಶದಲ್ಲಿ ಸನಾತನ ಧರ್ಮದ ಮಠ, ಮಂದಿರ, ದೇವಾಲಯಗಳು ವೈಜ್ಞಾನಿಕ ತಳಹದಿಯ ಮೇಲೆ ನಿರ್ಮಾಣಗೊಂಡಿವೆ. ವಿಜ್ಞಾನವನ್ನು ಅರಿಯಲು ಸನಾತನ ಧರ್ಮದ ದೇವಾಲಯಗಳು ಸಹಕಾರಿಯಾಗಿವೆ. ಎನರ್ಜಿ ನೀಡುವ ದೇವಾಲಯಕ್ಕೆ ಹೋಗುವುದರಿಂದ ಮತ್ತು ಆ ಆಲಯದ ಗರ್ಭಗುಡಿಯ ದೇವರ ದರ್ಶನ ಮಾತ್ರದಿಂದಲೇ ಅನೇಕ ನಿಗೂಢ ಕಾಯಿಲೆಗಳು, ನಮ್ಮಲ್ಲಿಯ ನಕಾರಾತ್ಮಕ ಯೋಚನೆಗಳು ನಮ್ಮಿಂದ ದೂರವಾಗಿ ಬಿಡುತ್ತವೆ. ಇದಕ್ಕೆ ಕಾರಣ ಆ ಆಲಯದಲ್ಲಿಯ ಪವರ್, ಅಂದರೆ ಆ ಕ್ಷೇತ್ರದ ಸಕಾರಾತ್ಮಕ ಪರಿಣಾಮ ಬೀರುವ ವಿಜ್ಞಾನವಾಗಿದೆ. ಇಂತಹದ್ದೇ ಆಲಯದ ಪರಿಚಯವನ್ನ ನಯನ ಭಾರ್ಗವ ವಿಶೇಷ ಸಂಚಿಕೆಯಲ್ಲಿ ಪರಿಚಯಿಸುವ ಪ್ರಯತ್ನವನ್ನ ಮಾಡುತ್ತೇನೆ. ಆತ್ಮೀಯರೇ, ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಕುಂದರ್ಗಿ ಎಂಬ ಪುಟ್ಟ ಪಾವಿತ್ರ್ಯತೆಯ ಗ್ರಾಮದಲ್ಲಿ ತಾಯಿ ಭುವನೇಶ್ವರಿಯ ದೇವಾಲಯವಿದೆ. ಈ ದೇವಾಲಯಕ್ಕೆ ಪ್ರತಿ ಶುಕ್ರವಾರ ಭಕ್ತರು ಸಾಗರೋಪಾದಿಯಲ್ಲಿ ಬರುತ್ತಾರೆ ಮತ್ತು ಇಲ್ಲಿ ನೀಡುವ ಅಂಬಲಿ ಪ್ರಸಾದದಿಂದಲೇ ಅನೇಕ ಕಾಯಿಲೆಗಳು, ಮಾನಸಿಕ ಖಿನ್ನತೆ, ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತವೆ ಎಂದು ದೇವಸ್ಥಾನಕ್ಕೆ ಆಗಮಿಸುವ ಅನೇಕ ಭಕ್ತರು ದೇವಿಯ ಶಕ್ತಿಯ ಬಗ್ಗೆ ವಿವರಿಸುತ್ತಾರೆ.
ಒಂದು ಐದು ಶುಕ್ರವಾರ ನಡ್ಕೋಬೇಕು, ಅಂಬ್ಲಿ ತಗೋಬೇಕು, ಕಡಿಮೆ ಆಕೈತೆ ಅಂದ್ರೆ ಮಂದಿ ನಾನು ನೋಡ್ಯಾರ ನೋಡುನು. ಇಟ್ಟು ದವಾಖಾನೆ ಎಲ್ಲ ತೋರ್ಸ್ಕೊಂಡಿವ್ರೆ, ದವಾಖಾನಿಗೆ ಏನಕ ಏನೂ ಅಂದಿಲ್ಲ. ಮತ್ತು ಇನ್ನು ಆಂಬ್ಲಿದಿಂದ ಏನು ಆಕೈತಿ ನೋಡುನು.
ಏನಾಗೈತ್ರಿ ನಿಮ್ಗೆ?
ಮೊಣಕಾಲ್ರಿ.
ಹಾಂ.
ಒಟ್ಟು ನೂರಿ ಹೇಳಾಕ ಬರ್ತಿದ್ದಿಲ್ರಿ.
ಹ್ಞೂ.
ಮತ್ತು ನಮಗೆ ಕಡಿಮೆ ಆಗೈತ್ರಿ.
ಎಷ್ಟು ಎಷ್ಟು ವಾರ ನಡ್ಕೊಂಡ್ರಿ, ಏನೇನಾಯ್ತು?
ಈಗ ನಾವು ಎಂಟು ವಾರ ಶುಕ್ರವಾರ ಬಂದೀವ್ರಿ ಮೊದಲು.
ಹ್ಞೂ.
ಒಂದು ಎಂಟು ವಾರನ್ಯಾಗ ಒಂದೇ ವಾರ ನಮಗೆ ಆಮ್ಲಿ ಸಿಕ್ಕಿಲ್ರಿ. ಅಂದೇನೋ ಜಗಳ ಮಾಡಿ ಅಂಬ್ಲಿ ಬಂದ್ ಮಾಡಿದ್ರಿ. ಇನ್ನೇನು ನಮಗೆ ಹಾಕ್ತಾರ ಅಂಬ್ಲಿ ಅಂತ ನಾವು ಹೊಳಮಡಿ ಹೋಗೀವ್ರಿ. ಮತ್ತು ಅದ್ರ ಮ್ಯಾಗ ಮತ್ತೆ ಬಂದೀವ್ರಿ. ಬಂದು ಎಂಟು ವಾ ಶುಕ್ರವಾರ ಬಂದೀವ್ರಿ, ಮಂಗಳವಾರ ಅನ್ಕ ಲೆಕ್ಕಿಲ್ರಿ ಅದಕ್ಕೆ.
ಹ್ಞೂ.
ಹಂಗೆ ಬಂದ ಬರ್ತೀವಿ.
ಅಂಬ್ಲಿ ಪ್ರಸಾದದಿಂದಲೇ ನಿಮಗೆಲ್ಲ ಆರಾಮ ಆಯ್ತು?
ಹಾಂ, ಅಂಬ್ಲಿ ಪ್ರಸಾದಿಂದನ ರೀ. ಮತ್ತು ಆಕಿ ಅಮ್ಮನ ನೀರು ಒಯ್ತೀವಿ ರೀ. ಜಳಕಾಗನ ಒಂದಿಷ್ಟು ನೀರು ಕುಡಿತೀವಿ.
ಹ್ಞೂ.
ಅದ್ರದಿಂದ ನಮಗೆ ಮನಸ್ಸು ನಮ್ದು ಶಾಂತ ಆಗೈತ್ರಿ ಈಗ.
ಹ್ಞೂ.
ಮನ್ಯಾಗ ಒಟ್ಟು ಸುಸ್ತು ಆಕಿತ್ತು ರೀ.
ಹ್ಞೂ.
ಈಗೆಲ್ಲ ಒಂದಿಟ್ಟು ಮನುಷ್ಯ ನಾಲ್ಕು ಮಂದಿ ಜೋಡಿ ಮಾತಾಡಬೇಕು, ಕುಂದ್ರಬೇಕು ಅನ್ಸಾಕತ್ತೈತ್ರಿ. ಇದಕ್ಕಂದ್ರೆ ಬರೇ ಸುತ್ಕೊಂಡು ಮನ್ಯಾಗ ಮಣ್ಕೋತಿದ್ದೀವಿ ರೀ. ಈಗೆಲ್ಲ ಕಡಿಮೆ ಆಗೈತಿ.
ಹೇಳ್ರಿ ಬಿಡು.
ನಾವು ಇಲ್ಲಿ ನಾಲ್ಕು ವರ್ಷದಿಂದ ಬರ್ತೀವಿ ರೀ, ಅಮ್ಮಾಗ ನಡ್ಕೋತೀವಿ. ಅಂದ್ರೆ ಒಂಥರ ನಮಗೇನೋ ಇಲ್ಲಿ ಬಂದು ಹೋದ್ರೆ ನೆಮ್ಮದಿ ರೀ, ಆರಾಮ್ ಇರ್ತೀವಂತ ಬರ್ತಾ ಹೋಗ್ತಾ ಇರ್ತೀವಿ ರೀ. ಎಲ್ಲ ನಮಗೆ ಒಂದು ಸ್ವಲ್ಪ ಚಲೋ ಅನ್ಸೈತ್ರಿ.
ಹ್ಞೂ, ನಿಮ್ಗೇನು ಕಷ್ಟ ಇತ್ತು?
ಹಾಂ, ಆ ಥರ ಕಷ್ಟ ಅಂತೇನು ಇದ್ದಿದ್ದಿಲ್ಲ ರೀ. ಆದ್ರೆ ಏನೋ ಕೆಲಸ ಹಿಡ್ದೀವಿ ಅಂದ್ರು ಸಡನ್ನಾಗಿ ಆಗ್ತಾವೆ ರೀ ಕೆಲಸಗಳು ಇಲ್ಲಿ ಬಂದು ಹೋತೀವಿ ಅಂದ್ರೆ.
ಈ ದೇವಿಯ ಮಹಿಮೆ ಬಗ್ಗೆ ಏನು ಹೇಳ್ತೀರಿ?
ಹಾಂ, ದೇವಿ ಮೈರೆಗೆ ಅಂದ್ರೆ ಏನೋ ಮಗಳ ಸಲುವಾಗಿ ಬರ್ತಿದ್ದ ಇದ್ದೀವಿ ರೀ.
ಹ್ಞೂ
ಮಗಳದು ಇನ್ನೂ ನಡೆದಿದೆ, ನಮಗೆ ಲೈಕ್ ಆಗಿಲ್ಲ ಅಂದ್ ಸಲುವಾಗಿ ಉಳ್ದೈತಂತೆ ಅಮ್ಮ ಅಂತಾಳ್ರಿ.
ಹ್ಞೂ
ನೀವು ಆರ್ಸ ಚಾಯ್ಸಿಂಗ್ ಐತಿ ನಿಮ್ದು, ಹಿಂಗಾಗಿ ಇದು ಆಗೈತಿ ಆಕೈತಿ.
ಹ್ಞೂ
ಈಗ ಇಷ್ಟ್ರಾಗ ಜನ ಬರ್ತಾರ್ರಿ, ಸಾಕಷ್ಟು ಜನ ಬರ್ತಾರ್ರಿ.
ಹ್ಞೂ
ಶುಕ್ರವಾರ ಅಂತ ಎಲ್ಲೆಲ್ಲೇ ಜನ ಬಂದಿರ್ತಾರ್ರಿ. ಏನೋ ಇದು ಐತಿ ಅಂತ ಹೇಳಿ ವಿಶೇಷತೆ ಐತ್ರಿ ಇಲ್ಲಿ, ಏನು ಇಲ್ಲ ಅನ್ನಂಗಿಲ್ಲ, ಭಾಳ ಇದು ಐತ್ರಿ.
ಹ್ಞೂ
ಅಂದ್ರೆ ಅಮ್ಮಾಗ ಭಕ್ತಿಯಿಂದ ನಡ್ಕೋಬೇಕ್ರಿ ನಾವು, ಶ್ರದ್ಧಾ ಭಕ್ತಿಯಿಂದ.
ಹಾಂ, ಹೇಳ್ರಿ.
ನಮ್ಮ ಹೆಸರು ಮಳೆಯಪ್ಪ ಅಂತೇಳ್ರಿ. ನಾವು ಮೂವತ್ತ್ನಾಲ್ಕು ವರ್ಷ ಆತ್ರಿ ನಡ್ಕೊಳಕೈತಿ.
ಹ್ಞೂ
ನಾವು ಯಾವಾಗಿಂದ ನಡ್ಕೊಳಕತ್ತೀವಿ ರೀ, ನಮಗೇನು ಎಲ್ಲ ಅನುಕೂಲ ಮಾಡಿಕೊಟ್ಟಾಳ್ರಿ, ಯಾವುದೂ ತೊಂದರೆ ಇಲ್ಲ.
ಹ್ಞೂ ಹ್ಞೂ ಯಾವ
ಅನಿವಾರ್ಯ ಕುಂದು ಕೊರತೆಗಳು ಯಾವೂ ಇಲ್ಲ.
ಹ್ಞೂ
ನಮಗೆ ಇವತ್ತು ಇಂಥದ್ದು ಆಗ್ಬೇಕಮ್ಮ ಅಂದ್ರೆ ಇಂಥದ್ದು ಮಾಡಿಕೊಟ್ಟಾಳ್ರಿ.
ಹ್ಞೂ ಅಂದಂಗೆ ಏನೆಲ್ಲ ಒಳಿತಾಗೈತಿ ಇಲ್ಲಿ?
ಒಳ್ಳೇದಾಗೈತೆ ರೀ, ಜನ್ರಿಗೆ ಒಳ್ಳೇದಾಗೈತೆ ರೀ.
ಒಳ್ಳೇದಾಗೈತಿ.
ಹಾಂ.
ಅದೆಲ್ಲ ಕೈ ಹಿಡ್ಕೊ ಕೈ ಕಾಲು ಹಿಡ್ಕೊಳ್ಳೋದೆಲ್ಲ ಅವ್ರಿಗೆ ಎಷ್ಟೆಷ್ಟೋ ಮಂದಿ ಬಂದಿರ್ತಾರ್ರಿ,
ಮತ್ತು ಕೈ ಕಾಲು ಹಿಡ್ಕೊಂಡವರು ಕಾಲು
ಹ್ಞೂ
ಅವ್ರಿಗೆಲ್ಲ ಕಡಿಮೆ ಆಗೈತ್ರಿ.
ಹಿಡ್ಕೊಂಡವ್ರಿಗೆ ಕಮ್ಮಿ ಆಗ್ಯಾವ್ರಿ, ಅಂಬ್ಲಿ ಹಾಕ್ಸ್ಕೊಂಡಾರ ಅಂತಲೇ.
ಅವರಲ್ಲಿ ಬಂದು ನಮ್ಗೆ ಹೇಳ್ಯಾರ ಅವರು,
ಹ್ಞೂ
ಮತ್ತು ಹೊಳ್ಳಿ
ನಮ್ಗ ಈಗ ಅಮ್ಮಗ ಬಂದಿಂದ ನಮ್ಮ ಕೈ ಕಾಲೆಲ್ಲ ಹಿಡ್ಕೊಂಡಿದ್ದು, ಅವು ದವಾಖಾನಿಗೆ ಒಮ್ಮೆ ಹೋದ್ರು ನಮ್ಗೆ ಕಡಿಮೆ ಆಗಿದ್ದಿಲ್ಲ ಅದು, ಇವಾಗ ನಮ್ಗೆ ಕಡಿಮೆ ಅನ್ಸೈತಿ ಅಂತ ಎಷ್ಟೋ ಜನ ಹೇಳ್ರಿ ನಮ್ಗವ್ರು.
ಹ್ಞೂ ಹ್ಞೂ
ಮತ್ತು ರೀ ಹೊಳ್ಳಿ ಇಲ್ಲಿ ಅಮ್ಮಗ ಆರಾಮಿಲ್ದ ದವಾಖಾನಿಗೆ ಇವತ್ತು ಆರಾಮ ಆಗಿಲ್ಲ, ನಮ್ಗೆ ಆರಾಮ ಆಗೋದಿಲ್ಲ ಡಾಕ್ಟ್ರ್ they Katageri ಅವ್ರು ಅಂತ್ರಿ ಅವರು ಅಮ್ಮ ಅವ್ರಿಗೆ ಇವತ್ತು ನೀವು ಆರಾಮಾಗೋದಿಲ್ಲ ರೀ, ನಿಮ್ಗೆ ಎಲ್ಲ ಇವು ಆಗ್ಯಾವು, ಡ್ಯಾಮೇಜ್ ಆಗ್ಯಾವು, ನೀವು ಊರಿಗೆ ಹೋಗಿ ಬಿಡ್ರಿ ಅಂತ ಅಂದಿದ್ರತ್ರಿ.
ಹ್ಞೂ ಹ್ಞೂ ಹ್ಞೂ
ಅಂತಲೇ ಇಲ್ಲಿ ಬಂದು ಒಂದು ವಾರ ಅಂಬ್ಲಿ ಹಾಕ್ಸ್ಕೊಂಡು ಹೋಗಿ ಹೋದ ಬಳಿಕ ರೀ ಅವರ ತಳಗಿಂದ ರೋ ಡಾಂಬರ್ ರೋಡ್ನಾಗಿಂದ ನಡ್ಕೋತ ಬಂದ್.
ಕುಂದರಿಗೆ ಗ್ರಾಮದ ಸುರಗಿರಿ ಬೆಟ್ಟದಲ್ಲಿ ನೆಲೆಸಿದ್ದಾಳೆ ತಾಯಿ ಶ್ರೀ ಭುವನೇಶ್ವರಿ. ಈ ದೇವಿ ಇಲ್ಲಿ ಶಕ್ತಿ ದೇವಿಯಾಗಿ ಬಂದದ್ದರ ಹಿಂದೆ ಒಂದು ರೋಚಕವಾದ ಇತಿಹಾಸವಿದೆ. ಇಷ್ಟಕ್ಕೂ ಈ ತಾಯಿ ಯಾರು? ಈ ಜಗನ್ಮಾತೆ ಇಲ್ಲಿ ನೆಲೆಸಲು ಕಾರಣವೇನು? ಈ ಬಗ್ಗೆ ಈ ದೇವಾಲಯದ ಧರ್ಮಾಧಿಕಾರಿಗಳು ಹಾಗೂ ಈ ಜಗನ್ಮಾತೆ ಇಲ್ಲಿ ನೆಲೆಸಲು ಕಾರಣೀಕರ್ತರು ಆದ ಅರ್ಚಕರು, ಅಮ್ಮನು ಭಕ್ತರು ಆಗಿರುವ ಶ್ರೀ ಸಿ ಎ ಲಕ್ಷ್ಮಣ್ ಅವರು ಹೇಳುತ್ತಾರೆ. ಅವರ ವಾಣಿಯಲ್ಲಿ ಅಮ್ಮನ ಮಹಿಮೆಯ ಬಗ್ಗೆ ಕೇಳಿ.
ರಚನೆ ಆಗಿರ್ಬೋದು ಅದ್ರ ಬಗ್ಗೆ.
ಹಾನ್ರಿ, ಇಲ್ಲಿಗೆ ಅಮ್ಮನವರು ಬಂದಿದ್ದಂತೂ ಭಕ್ತರ ಕಲ್ಯಾಣಕ್ಕೋಸ್ಕರ ಅಂತಾನೆ ಆ ತಾಯಿ ಅವತಾರ ತಾಳಿ ಬರ್ತಾಳ್ರಿ. ಎರಡ್ ಸಾವಿರ ಮೂರರಲ್ಲಿ ಏನಾಗ್ತದ್ರಿ, ಆ, ಈ ಭಾಗಕ್ಕೆ ಅಮ್ಮ ಪ್ರಕಟಗೊಳ್ಳುವಾಗ ಒಂದು ಘಟನೆ ನಡೀತದ್ರಿ. ಅದು ಹನ್ನೊಂದು ವರ್ಷದ ಒಬ್ಬ ಬಾಲಕ ಅನ್ನುವಂಥ ಲಕ್ಷ್ಮಣ್ ಅನ್ನೋ ಒಬ್ಬ ಹುಡುಗನಿಗ್ರಿ ಅಮ್ಮನವರು ಭೇಟಿ ಆಗ್ತಾರೆ ಮೊದಲು. ಆತ ಹಾನ್ರಿ, ಆ, ಈ ಹತ್ತಿರದಲ್ಲಿರೋ ಸಿರುಗುಪ್ಪಿ ಅನ್ನೋ ಊರಿನಲ್ರಿ.
ಎಲ್ಲಿ ಈ ಬೆಟ್ಟದ ಒಳಗಡೆ ರೀ? ಹಾಂ.
ಅಲ್ಲಿರುವಂತ ಅವರ ತಂದೆಯೊಂದಿಗೆ ಅವ ಊರಿಗೆ ಹೋಗ್ತಿರ್ತಾನ್ರಿ ಹುಡುಗ ರೀ. ಆ ಊರಿಗೆ ಹೋಗುವಾಗ ಏನಾಗ್ತದ್ರಿ, ಒಬ್ಬ ಅಜ್ಜಿ ರೂಪದಲ್ರಿ ಒಬ್ಬ ಅಜ್ಜಿ ಬಾ ಅಪ್ಪ ಎಬ್ಬಿಸು ಬಾ ಅಂತ ಕರೀತಾಳ್ರಿ. ಅವಾಗ ಆ ಹುಡುಗ ಹೋಗಿ ಎಬ್ಬಿಸ್ತಾನ್ರಿ. ಎಬ್ಬಿಸಿದ ತಕ್ಷಣವೇ ಅವನಿಗೆ ಪ್ರಜ್ಞೆಯನ್ನು ತಪ್ಪಿಸಿ ಅಮ್ಮ ಬೆಟ್ಟಕ್ಕೆ ಕರ್ಕೊಂಡ್ ಬರ್ತಾಳ್ರಿ.
ಬೆಟ್ಟಕ್ಕೆ ಬಂದು ಆ ಏನ್ ಹೇಳ್ತಾಳ್ರಿ, ಹೊರಳ್ ನೋಡ್ಲಾರ್ದ ನೀ ಹೋಗ್ಬೇಕಪ್ಪ ಅಂತ ಹೇಳ್ತಾಳ್ರಿ. ಅವಾಗ ಆ ಹುಡುಗ ಏನ್ ಹೇಳ್ತಾನಂದ್ರಿ, ಅಮ್ಮ ಯಾಕೆ ಹೊಳ್ ನೋಡ್ಬೇಡ ಅಂದಿದ್ದಾಳ ಅನ್ನೋ ಕೌತುಕದಲ್ಲಿ ಏನ್ ಮಾಡ್ತಾನ್ರಿ ಅವನು, ಮರಳ್ ನೋಡ್ತಾನ್ರಿ. ಆಗ ತಾಯಿ ಅಜ್ಜಿ ರೂಪದಲ್ಲಿರೋಳು ಸರ್ಪ ರೂಪದಲ್ಲಿ ಆಗಿರ್ತಾಳ್ರಿ ಅಮ್ಮನವರು. ಅವಾಗ ಅವ ಅಂಜಿ ಅಳ್ತಾ ಇರುವಾಗ ಹೊಳೆ ದೇವತೆ ಬಂದು ಏನಂತಾಳೆ, ಯಾಕೆ ಅಳ್ತಾ ಇದ್ದೆ, ಏನ್ ಬೇಕು ಅಂತ ಕೇಳ್ತಾಳ್ರಿ. ಅವಾಗ ಆ ಹುಡುಗ ಏನ್ ಹೇಳ್ತಾನಂದ್ರಿ, ನನಗೇನು ಬೇಡ, ನೀನ್ ಯಾರು ಹೇಳಮ್ಮ ಅಂತ ಕೇಳ್ತಾನ್ರಿ. ಅವಾಗ ಅಮ್ಮ ಎಲ್ಲಾ ವೃತ್ತಾಂತವನ್ನು ಹೇಳ್ತಾಳ್ರಿ. ನಾನು ವಿಜಯನಗರದ ಕುಲದೇವತೆ, ಪ್ರೌಢದೇವರ ಕಾಲದಲ್ಲಿ ನಾನೆಲ್ಲ ಹೀಗಿದ್ದೆ, ಕುಲದೇವತೆ ಆಗಿದ್ದೆ, ಅಲ್ಲಿಂದ ಹಿಡಿದು ಗತ್ತರಿಗಿಗೆ ಬಂದೆ, ಅಲ್ಲಿಂದ ಹಿಡಿದು ನಾನು ಇಲ್ಲಿಗೆ ಬಂದಿದ್ದೀನಿ. ಅದಕ್ಕೆ ಹೋಗಿ ನಿಮ್ಮೂರಿನ ಎಲ್ಲ ಜನತೆಗೆ ಹೇಳು, ಈ ಭಾಗದ ಭಕ್ತರು ಸರ್ವ ರೋಗಗಳ ಕಳೆಯೋದಕ್ಕಾಗಿ ನಂತಾನೆ ವಿಶೇಷವಾಗಿ ಅವತಾರ ತಾಳ್ಕೊಂಡು ಬಂದಿದ್ದೀನಿ, ಅದಕ್ಕೇನಂತ ಅಂತ ಹೇಳ್ತಾಳ್ರಿ. ಹೇಳಿ ಆ ನಂತರ ಏನ್ ಹೇಳ್ತಾಳ್ರಿ, ಆ ಊರಲ್ಲೆಲ್ಲ ಹೇಳು ಅಂತ ಹೇಳ್ತಾಳ್ರಿ. ಆ ವಿಷಯ ನಾವು ಕೇಳ್ಕೊಂಡು ಆಯ್ತಮ್ಮ ಅಂತಾನ, ಆದ್ರೆ ನೀವು ಬಂದು ಪ್ರತಿದಿನವೂ ಪೂಜೆಯನ್ನು ಮಾಡ್ಬೇಕು ಅಂತ ಅಮ್ಮ ಅವನಿಗೆ ವಾಣಿಯನ್ನು ಕೇಳ್ತಾಳ್ರಿ, ಮಾತು ಕೇಳ್ತಾಳ್ರಿ. ಆಯ್ತಮ್ಮ, ನಾನು ನಿನ್ನ ಸೇವೆಯನ್ನು ಮಾಡ್ತೀನಿ, ಆದ್ರೆ ಅಂತಲ ನಿನ್ನ ನಂಬಿ ಬರುವಂಥವರಿಗೆ ಸೂರ್ಯ ಚಂದ್ರರಿರೋ ತನಕನೂ ಇಲ್ಲಿ ನೆಲೆ ನಿಲ್ತೀನಿ ಅಂದ್ರೆ ಅಷ್ಟೇ ಸೇವೆ ಮಾಡ್ತೀನಿ ಅಂತ ಅವನು ಆ ದೇವಿಯಿಂದ ಮಾತು ತಗೊಳ್ತಾನ್ರಿ. ಅವಾಗ ಆಯ್ತು ಅಂತ ತಿಳ್ಕೊಂಡು ಅಮ್ಮನವ್ರು ಏನ್ ಮಾಡ್ತಾಳ್ರಿ, ಅವ ಕಳಿಸ್ತಾಳ್ರಿ. ಅವಾಗ ಅವ್ನ್ ಊರಲ್ಲಿ ಹೋಗಿ ಹೇಳಂತ್ಲೆ ಎಲ್ಲ ಜನತೆ ನಂಬೋದೇ ಇಲ್ರಿ ಅದನ್ನ. ಯಾಕಂದ್ರ ದೇವರು ಇದೊಂದು ಏನೋ ಕತೆ ರೂಪದಲ್ಲಿ ಆಗ್ತದ ನೋಡ್ರಿ, ಅದಕ್ಕಾಗಿ ಜನ ನಂಬೋದಿಲ್ರಿ, ಏನೋ ಸುಳ್ಳು ಹೇಳ್ತಾರ ಹುಡುಗ ಅಂತೇಳಿ. ಒಂದಿಷ್ಟು ಜನ ಅದ್ರೊಳಗೆ ಏನ್ ಹೇಳ್ತಾರಂದ್ರಿ, ಇಲ್ಲ ಸಣ್ಣ ಹುಡುಗ ಹೇಳ್ತಿದ್ದಾನಂದ್ರೆ ಏನಾರ ಐತಿ ನೋಡುನು ಅನ್ಕೊಂಡು ಅವ್ರು ಒಂದಿಷ್ಟು ಜನ ವಿಚಾರ ಮಾಡ್ತಾರೆ. ಈ ಹುಡುಗನಿಗೆ ಈ ಘಟನೆ ನಡೆಯೋಕ್ಕಿಂತ ಮೊದಲ್ರಿ ನಾಲ್ಕಾರು ತಿಂಗಳಿಂದ ಊರಲ್ಲಿ ಒಂದು ಸುದ್ದಿ ಆಗಿರ್ತದ್ರಿ. ಯಾಕಂದ್ರೆ ಎಷ್ಟೋ ಹುಡುಗರು ನಿಂಗೆ ಕರ್ಕೊಂಡ್ ಬರೋದು ಬಿಡೋದು ಹಿಂಗೆಲ್ಲ ಸುದ್ದಿ ಆಗತ್ಲೆ ಹಳ್ಳಿ ಒಳಗೆ ಹೇಳ್ತಾರ ನೋಡ್ರಿ. ಏನಂದ್ರ ಯಾರ ಅತ್ತೀಚೆಗೆ ಸತ್ತಿರ್ತಾರಲ್ರಿ ಅವರೇ ದೇವ್ ಆಗ್ಯಾರ ಅನ್ನೋ ಸುದ್ದಿ ಭಾಳ್ರಿ ನಮ್ಮ ಹಳ್ಳಿ ಪರಂಪರೆ ಒಳಗೆ.
ಹ್ಮ್
ಅದಕ್ಕಾಗಿ ಇಲ್ಲ ಇಂಥವ್ರು ದೇವ್ ಆಗ್ಯಾರ, ಮಂದಿ ಕಾಡಾಕತ್ತಾರ, ಹೊತ್ತು ಮುನುಗ್ತಂದ್ರ ಬ ಇದಿದ್ದಾಗ ಹುಡುಗರ್ನ ಹೊರಗೆ ಬಿಡ್ಬೇಡ ಅನ್ನೋ ಸುದ್ದಿ ಇತ್ರಿ. ಹಂಗ ಅದೇ ಘಟನೆನೂ ಇವಂಗೂ ಆಗೈತೇನೋ ಅಂತ ತಿಳ್ಕೊಳ್ತಾರ್ರಿ ಅವ್ರು. ಅಂದ್ ಏನ್ ಮಾಡ್ತಾರೆ, ಆ ನಂತರದಲ್ಲಿ ಊರಲ್ಲಿ ಪಂಚಾಂಗ ಹೇಳುವಂತ ಒಬ್ಬ ಬಸಲಿಂಗಪ್ಪ ಅಂತ ಅಜ್ಜ ಇರ್ತಾನ್ರಿ. ಅವನ್ ತಕ್ಕಿಲ್ಲ ಏನಾರ ಆಗ್ಯದ ಕೇಳಿ ಬರೋಣ ಅಂತ ಹೇಳಂತ್ಲೆ ಅವ ಪಂಚಾಂಗ ತೆಗೆದು ಹೇಳ್ತಾನ್ರಿ, ಇಲ್ಲ ಬಂದಿದ್ದಂತ ಒಂದ್ ಶಕ್ತಿ ದೇವತೆ ಬಂದಿದ್ದಾಳ, ಆ ಭಕ್ತರ ಕಲ್ಯಾಣಕ್ಕತ್ ಬಂದಿದ್ದಾಳ, ಹೋಗಿ ಅರ್ಚನೆ ಮಾಡ್ರಿ ಅಂತ.
ಹ್ಮ್
ಆ ನಂತರದಲ್ಲಿ ಬಂದು ಬೆಟ್ಟಕ್ಕೆ ಬರ್ತಾರ್ರಿ. ಬಂದ್ ನೋಡೋಣತ್ಲೆ ಅಲ್ಲಿ ಅಮ್ಮನವ್ರ ಕುರುಹು ಉಳಿದಿರ್ತೈತ್ರಿ.
ಎಲ್ಲಿ ಸಿರುಗುಪ್ಪ ಒಳಗಡೆ?
ಅಲ್ಲ, ಅದೇನು ಘಟನೆ ನಡೆದಿದ್ದು ಸಿರುಗುಪ್ಪಿ ಹುಡುಗನಿಗೆ ರೀ.
ಹಾಂ ಹ್ಮ್ ಇದೆ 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 ಇದೆ.
ಆ ಸಿರುಗುಪ್ಪಿ ಒಳಗೆ ಆಗಿರ್ತದ್ರಿ ಅದು. ಅದು ಬೆಟ್ಟದಾಗ ಇಲ್ಲೇ ರೀ, ಅಮ್ಮನ ಸನ್ನಿಧಾನದಾಗ ಇದೆಲ್ಲವೂ ನಡೆದೈತ್ರಿ.
ಹಾಂ
ಆ ನಂತರದಲ್ಲಿ ಎಲ್ಲರೂ ಕೂಡ್ಕೊಂಡು ಇಲ್ಲಿಗೆ ಬಂದು ಹುಡುಗಗೆ ಅಮ್ಮ ಭೇಟಿಯಾಗಿ ಮಾತನಾಡಿ ಅಂತರ್ಧಾನ ಆಗಿರ್ತಾಳಲ್ರಿ. ಆ ಜಾಗದಲ್ಲಿ ನೋಡೋಣತ್ಲೆ ಅಮ್ಮ ಏನಾಗಿರ್ತಾಳಂದ್ರಿ, ಶಿಲೆ ರೂಪದಲ್ಲಿ ಹುತ್ತಿನೊಳಗಿರೋ ಕಾರಣಕ್ಕಾಗಿ ಹೌದು ಇದು ಏನೋ ದೇವತೆ ಅದಾಳ ಅನ್ಕೊಂಡು ಆನಂದಿನಿಂದ ಪೂಜಾ ಕಾರ್ಯಕ್ರಮ ಪ್ರಾರಂಭಗೊಳ್ತದ್ರಿ. ಹಲವಾರು ಘಟನೆಗಳು ಕೆಲವೊಂದು ಹೇಳಕ್ ಆಗುವಂಥದ್ದು ಹೇಳಕ್ ಆಗ್ಲಾರ್ದಂಥದ್ದು ನಡೆದು ಹೋಗ್ತದ್ರಿ.
ಹ್ಮ್
ಅದರ ಮೂಲವಾಗಿ ಏನು ಅಂದ್ರೆ ರೀ, ಕೆಲವೊಂದಿಷ್ಟು ಜನರಿಗೆ ಅದು ಹೇಳಿದ್ರೆ ನಂಬಿಕೆ ಅವರಿಗೆ ಆಧಾರದ ಮೇಲೆ ಗೊತ್ತಿರೋದಿಲ್ಲ. ಈಗ ಅಜ್ಜಿ ಭೇಟಿಯಾದ ಘಟನೆಯನ್ನು ಹೇಳಿದ್ರೆ ಎಲ್ಲೋ ಕತೆ ಏನೋ ಅನ್ಸತ್ರಿ, ಅದು ನಡೆದಿರುವಂಥದ್ದು ನನ್ನ ಮನಸ್ಸಿಗೆ ಗೊತ್ತು ರೀ.
ಹ್ಮ್
ಅದಕ್ಕಾಗಿ ಭಕ್ತರಿಗೆ ನಾನು ಹೇಳ್ಬೇಕಾದ್ರೂ ಆ ಘಟನೆಯಲ್ಲಿ ನಾನೇ ಇದ್ದೆ ಅಂತ ನಿಮ್ಗೆ ಹೇಳೋದಿಲ್ರಿ. ಒಬ್ಬ ಹುಡುಗ ಇದ್ದ ಅಂತ ಹೇಳ್ತೀನಿ.
ಹ್ಮ್
ಆ ಹುಡುಗನಿಗೆ ನಂಬಿಕೆ ಹೊರತು ಆ ತಾಯಿಗೆ ಬಿಟ್ಟಿದ್ದೆ ಹೊರತು ರೀ.
ಅದನ್ನ ನಂಬಿಕೆ ಅನ್ನುವಂಥದ್ದು ಏನೈತಲ್ರಿ, ಭಕ್ತರು ಭಕ್ತಿ ಆಧಾರದ ಮೇಲೆ. ನಾನು ನಂಬ್ರಿ ಅಂತ ಒತ್ತಾಯ ಯಾರಿಗೂ ಇಲ್ಲ ರೀ. ಹ್ಮ್ ಅವ್ರ ಅನುಭವಕ್ಕೆ ಬರ್ಲಿ ಅನ್ನೋದು.
ಇಲ್ಲಿ ಇಲ್ಲಿ ಭುವನೇಶ್ವರಿ ಭುವನೇಶ್ವರಿ ಮತ್ತು ಭಾಗ್ಯವಂತಿ ಎರಡೂ ದೇ- ದೇವಿ ಒಂದೇ ಒಂದೇ ನಾಮಧೇಯ.
ಆ ಒಂದ್ ನೋಡ್ರಿ, ಜಗದಲ್ಲಿರುವಂತ ಎಲ್ಲಾ ದೇವತೆಗಳು ಒಂದೇ ರೀ, ನಾಮಗಳು ಹಲವು ರೀ. ಅದಕ್ಕೆ ಇಲ್ಲಿ ಬಂದಿರುವಾಗ ಎಂತ ಗತ್ತರಿಗೆ ಭಾಗ್ಯವಂತಿ ದೇವತೆ ಬಂದಿದ್ದಾಳ ಅಂದಾಗ ರೀ, ಅದಕ್ಕೆ ಭುವನೇಶ್ವರಿ ಮೂಲ ಹೆಸರಂದ್ರೆ ವಿಜಯನಗರದ ಆಧಾರದ ಮೇಲೆ ಬಂದಿದ್ದಾಳ ಅನ್ನೋ ಕಾರಣಕ್ಕಾಗಿ ಆ ತಾಯಿ ಇಚ್ಛೆ ಪಟ್ಟಿದ್ದಾಳ್ರಿ ಭುವನೇಶ್ವರಿ ಅಂತಾನೆ ಇಡು ಅಂತ ತಿಳ್ಕೊಂಡು. ಆ ಕಾರಣಕ್ಕಂತ ಭುವನೇಶ್ವರಿ ಅಂತ ನಾಮಕರಣ ಮಾಡಿರಿ. ಭಕ್ತರದ ಭಕ್ತಿಯಿಂದ ಭಾಗಮ್ಮನೂ ಅನ್ಬೋದು, ಭುವನೇಶ್ವರಿನೂ ಅನ್ಬೋದು, ಇನ್ನೊಂದು ಹೆಸರಿನಿಂದನೂ ಕರಿಬಹುದು. ಆದ್ರೆ ಎಲ್ಲದರ ಮೂಲನ ತಾಯಿ. ಆಗ ಜಾಗದ ಒಂದು ಆಯ್ಕೆ ಮಾಡಿಕೊಳ್ತಾಳ್ರಿ ಅಮ್ಮನವ್ರು.
ಹ್ಮ್
ಏನ್ ಆಯ್ಕೆ ಮಾಡ್ತಾಳಂದ್ರೆ ರೀ, ಆ ಅಮ್ಮನವರಿಗೆ ದೇವಾಲಯ ಕಟ್ಟಬೇಕು ಅಂತ ನಿರ್ಧಾರ ಮಾಡಿದಾಗ ತಾಯಿ ಹೇಳ್ತಾಳ್ರಿ, ಏ ದೈವದವರನ್ನೆಲ್ಲ ಕರೆಸಿ ಯುಗಾದಿ ಪಾಡ್ಯದ ದಿನದಂದು ಆ ಯಾವ ಹೊತ್ತಿನಲ್ಲಿ ದೀಪ ಕಾಣ್ತದ ಅಲ್ಲೇ ನನ್ನ ದೇಗುಲ ಆಗ್ಬೇಕು ಅಂತ ಹೇಳ್ತಾಳ್ರಿ.
ಹ್ಮ್
ಅದಕ್ಕಾಗಿ ಗುಡ್ಡ ತುಂಬ ಎಲ್ಲ ಹುತ್ತದವ್ ಎಲ್ಲಿ ಅಂತ ಕೇ ಪ್ರಶ್ನೆ ಉಲ್ಬಣ ಆಗತ್ರಿ. ಅವಾಗ ಅವ್ರು ಬ ದೈವದವ್ರು ಬಂದು ನಿಂತಾಗ ಆ ಹುತ್ತಿನಲ್ಲಿ ದೀಪ ಕಾಣಿಸ್ತದ್ರಿ.
ಹ್ಮ್ ಹ್ಮ್
ದೀಪ ಅಂದ್ರೆ ಹಚ್ಚಿಟ್ಟ ದೀಪ ತರಲ್ಲ, ಆ ಹುತ್ತಿನ ಹೋಲ್ನಲ್ಲಿ ಬೆಳಕು ಕಾಣಿಸ್ತದ್ರಿ. ಆ ಬೆಳಕು ಕಾಣಿಸಿದ ಆಧಾರದ ಮೇಲೇನೆ ಅಲ್ಲಿ ಅಮ್ಮನವರನ್ನ ಆ ದೇಗುಲ ಕಟ್ಟೋಕ್ ಪ್ರಾರಂಭ ಮಾಡ್ತಾರ್ರಿ. ಆ ಹುತ್ತಿನ ವಿಶೇಷತೆ ಏನಂದ್ರಿ, ಆ ದೇಗುಲದಲ್ಲಿರೋ ಜಾಗ ಆಯ್ಕೆ ಹೇಗಿದೆ ಅಂದ್ರೆ ಐದು ಹುತ್ತದವ್ರಿ, ನಾಲ್ಕು ದಿಕ್ಕಿಗೂ ನಾಲ್ಕು ಹುತ್ತಗಳದಾವ್ರಿ.
ಹ್ಮ್
ಮಧ್ಯದಲ್ಲಿರೋದೇ ಈಗ ಅಮ್ಮನವರ ಗುಡಿ ಇರುವಂತ ಹುತ್ತಾರೆ.
ಹ್ಮ್ ಹ್ಮ್ ದೇವಸ್ಥಾನ ಕಟ್ಟಿರೋದು ರಾಜರ?
ಆ ದೇವಾಲಯ ಏನಿದೆ ಅಂದ್ರೆ ಭಕ್ತರು ಇದು ಇಲ್ಲಿ ನಡೆಯುವಂತ ಎಲ್ಲಾ ಕಾರ್ಯಗಳು ಭಕ್ತರ ಹನಿ ಹನಿ ಬೆವರಿನಿಂದನೇ ನಡೆದದ್ರಿ.
ಹ್ಮ್
ಇಲ್ಲಿ ಯಾವ ದೊಡ್ಡವರು ಶ್ರೀಮಂತರು ಕೊಟ್ಟಿರೋ ಕಾಣಿಕೆ ಎಲ್ಲ, ರಾಜಕೀಯರು ಕೊಟ್ಟಿದ್ದಲ್ಲ, ಏನೂ ಇಲ್ಲ ರೀ. ಅದು ಇಟ್ಟಿಗೆ ಕಟ್ಟಿಗೆ ಕಲ್ಲು ಮಣ್ಣಿನಿಂದ ಕಟ್ಟಿದಾರೆ ಅನ್ನೋಕ್ಕಿಂತಲೂ ಭಕ್ತಿಯಿಂದ ಕಟ್ಟಿದ್ದಾರೆ ಅಲ್ಲಿ ರೀ. ಏನ್ ತಟ್ಟೆಗೆ ಹಾಕ್ಲಿ, ಅವ್ರ ದೇಣಿಗೆ ರೂಪದಲ್ಲಿ ಕೊಡ್ಲಿ, ಏನ್ ಅವ್ರ ಅದನ್ನ ಹನಿ ಹನಿ ಕೂಡಿಸಿ ಕೊಟ್ಟಿರೋ ಕಾಣಿಕೆ ಐತಲ್ರಿ, ಆ ದುಡ್ಡನ್ನೇ ತಗೊಂಡು ಅದು ಒಂದೇ ವರ್ಷದಲ್ಲಿ ಮುಗಿದಿದ್ದಂತಲ್ರಿ, ನಾಲ್ಕೈದು ವರ್ಷಗಳ ನಂತರದಲ್ಲಿ ಮುಗಿ. ಅಮ್ಮನವರು ಹೇಳ್ತಾಳ್ರಿ, ಮದುವೆ ಆಗಿರಬಾರ್ದು, ಬಾಲ ಕನ್ಯೆ ಇರಬೇಕು, ಅದು ಮತ್ತ ಲಿಂಗಾಯತ ಕುಟುಂಬದವ್ರು ಅಂದ್ರೆ ಪಂಚಾಡ್ರ ಮನೆಯವ್ರು ಮಾಡ್ಬೋದ್ರಿ, ಅದು ಅಪೋಸ್ ಫ್ಯಾಮ್ಲಿ ರೀ.
ಹಾಂ ಹಾಂ ಹೌದೌದು. ಹಾಂ, ಶಿಲೆ ಬಗ್ಗೆ ಶಿಲ್ಪಕಲೆ ಬಗ್ಗೆನೂ ಗೊತ್ತಿರೋದಿಲ್ಲ ಅವ್ರಿಗೆ.
ಅವ್ರ ಪೂಜೆ ಪುನಸ್ಕಾರ ಮಾಡೋ ಮಂತ್ರ ಎಲ್ಲ ಗೊತ್ತಿರಲ್ರಿ. ಅಂಥವ್ರ ಕುಟುಂಬದಿಂದ ಆಗ್ಬೇಕು ಅಂತ ಅಮ್ಮನವ್ರು ಏನ್ ಹೇಳ್ತಾರೆ, ಎರಡ್ ಸಾವಿರ ಎಂಟರಲ್ಲೇ ಹೇಳಿರ್ತಾರ್ರಿ.
ಹಾಂ ಹಾಂ
ಅದು ಪ್ರತಿಷ್ಠಾಪನೆ ಎರಡ್ ಸಾವಿರ ಹತ್ತೊಂಬತ್ತಕ್ಕೆ ಆಗತ್ರಿ. ಅದನ್ನ ಎಲ್ಲವನ್ನೂ ಅವತ್ತೇ ಬರೀಸಿಡ್ತಾಳ್ರಿ.
ಹಾಂ ಹಾಂ
ಇಡಂತ್ಲೆ ನಮಗಂತೂ ಸಿಗಲ್ಲಮ್ಮ, ಇಂಥವ್ರು ಎಲ್ಲಿ ಸಿಗ್ತಾರ ಅನ್ನಂತ್ಲೆ ದೀಪಾವಳಿ ಪಾಡ್ಯದ ದಿನ ನಾನೇ ಕರೆಸ್ತೀನಿ, ಅವತ್ತ ನೀವು ಬಂದ್ ಆಕಿಗೆ ವಿಳ್ಳೆಯನ್ನು ಕೊಡ್ರಿ, ಅಂದ್ರೆ ಒಪ್ಪಿಗೆ ಸೂಚಕ ಕೊಡ್ರಿ ಅಂತ ಹೇಳ್ತಾಳ್ರಿ.
ಹ್ಮ್
ಅವಾಗ ಪಾಡ್ಯಕ್ಕೆ ಹೋಗಕ್ಕೆ ನಾವು ಅವರೇ ಕರ್ಕೊಂಡ್ ಬಂದಿರ್ತಾರೆ. ಭಾರತಿ ಸರಗನಾಚಾರಿ ಅಂತ ಹೇಳ್ರಿ, ಅವರು ಬದಾಮಿಯವ್ರಿ.
ಹ್ಮ್
ಅವ್ರನ್ನ ಯಾರೂ ಕರೆದಿಲ್ಲ ರೀ, ಅಮ್ಮನವರೇ ಕರೆದು ತರ್ತಾರ್ರಿ.
ಹ್ಮ್
ಅವತ್ತು ಪಾಡ್ಯದ ದಿನ ಏನ್ ಹೇಳ್ತಾಳ್ರಿ ದೈವದವ್ರಿಗೆ, ಅಮ್ಮ ನಾನು ಹೇಳಿದವ್ರನ್ನ ಕರೆ ತಂದಿದ್ದೀನಿ, ನೀವು ಅವ್ರಿಗೆ ವಿಳ್ಳೆಯನ್ನು ಕೊಟ್ಟು ಕಾರ್ಯ ಚಲೋ ಮಾಡ್ರಿ ಅಂತ ಹೇಳ್ತಾಳ್ರಿ.
ಹ್ಮ್
ಹಾಗಾಗಿ ಆ ಅದು ಏಳು ಹೆಡಿ ರೀ, ಏಳು ಹೆಡಿ ಸರ್ಪದ ಶಿಲೆಯನ್ನ ಆ ಬಾಲ ಮುತ್ತೈದೆನೆ ಕೆತ್ತುತ್ತಾಳ್ರಿ.
ಹ್ಮ್
ಆ ಕೆತ್ತಿದ ಬಳಿಕನೇ ಅಮ್ಮ ಗರ್ಭಗುಡಿ ಮೂರ್ತಿಯನ್ನ ಹೇಳ್ತಾಳೆ. ಅದಕ್ಕೆ ಅದು ಮೂಲ ಹುತ್ತಿನಲ್ಲಿ ಇರೋ ಕಾರಣಕ್ಕ ಮೂಲ ಮೂರ್ತಿ ಅಂತಾರೆ. ಇದು ಗರ್ಭಗುಡಿಯಲ್ಲಿ ಇರೋದು ಕೀರ್ತಿ ಮೂರ್ತಿ ರೀ.
ಕೀರ್ತಿ ಮೂರ್ತಿ.
ಉತ್ಸವಕ್ಕೆ ಹೋಗುವಂತದ್ದು ಉತ್ಸವ ಮೂರ್ತಿ ರೀ.
ಉತ್ಸವ ಮೂರ್ತಿ.
ಇಲ್ಲಿರುವಂತದ್ದು ಮೂರ್ತಿಗಳೊಳಗ್ರಿ ಮೂಲ ಮೂರ್ತಿ ಮಹಿಳೆ ಮಾಡ್ತಾಳ್ರಿ.
ಹಾಂ
ಕೀರ್ತಿ ಮೂರ್ತಿಯನ್ನ ಆ, ಲೋಕಣ್ಣ ಬಡಿಗೇರತ್ ಲಕ್ಷನಟ್ಟಿಯವರು ಮಾಡ್ತಾರೆ.
ಹಾಂ
ಉತ್ಸವ ಮೂರ್ತಿ ಏನ್ರಿ ಕುಂಭಕೋಣಮ್ಮ ಅದಲ್ರಿ, ಪಂಚಲೋಹದ್ರಿ.
ಪಂಚಲೋಹದೊಳಗೆ ಮಾಡಿರೋದು.
ಆ ಮೂರ್ತಿ ತರುವಾಗೂ ವಿಶೇಷತೆನೇ ರೀ.
ಹಾಂ
ಎಲ್ಲಾ ಪ- ಮೂರ್ತಿಗಳು ತಯಾರಾಗತ್ತ, ಅಮ್- ಅಮ್ಮನ ಪ್ರತಿಷ್ಠಾಪನೆ ಆಗತ್ತ, ಉತ್ಸವ ಮಾಡೋದಕ್ಕ ಒಂದು ಉತ್ಸವ ಮೂರ್ತಿ ಬೇಕಲ್ಲ ಅಂತ ಹಿರಿಯರು ಚರ್ಚೆ ಮಾಡಿದಾಗ ಅಮ್ಮನವ್ರು ಹೇಳ್ತಾರೆ, ದೇವಾಲಯದಿಂದ ಹನ್ನೆರಡು ನೂರು ಕಿಲೋಮೀಟರ್ ದೂರದಲ್ಲಿ ದಕ್ಷಿಣಾಭಿಮುಖವಾಗಿ ಹೊರಡಬೇಕು, ಕುಂಭಕೋಣಂ ಅಂತ ಊರದ, ಆ ಊರಿನಲ್ಲಿ ಏನದಲ್ಲ ನಾನು ಮೂರ್ತಿ ಹೇಳಿಟ್ಟಿರ್ತೀನಿ ತರಬೇಕು ಅಂತ ಹೇಳ್ತಾಳ್ರಿ.
ಹ್ಞೂ ಹ್ಞೂ
ಇವ್ರ ಆಯ್ತಮ್ಮ, ಅಮ್ಮ ಇಲ್ಲಿ ಏನಿದ್ರು ಅಮ್ಮನ ಅಪ್ಪಣೆನೇ ರೀ. ಏನದ ಅಂದ್ರೆ ಇಲ್ಲಿ ದೈವದವರು ಸೇವಾದವರು ಎಷ್ಟು ನೀಟಾಗಿ ಮಾಡ್ತಾರಂದ್ರೆ ನಿಮ್ಗೊಂದ್ ಪದ್ಧತಿ ಹೇಳ್ಬೇಕ್ರಿ ನಾನು.
ಹಾಂ ರೀ ಸರ್.
ಏನಂದ್ರೆ ಶುಕ್ರವಾರ ದಿನ ಅಮ್ಮನಿಗೆ ನೈವೇದ್ಯ ಕೊಡೋರು ನೈವೇದ್ಯನೇ ಕೊಡ್ತಾರೆ, ಬೇರೆದವ್ರು ಮುಟ್ಟಂಗೆ ಇಲ್ರಿ ಅದನ್ನ.
ಹ್ಞೂ
ಛತ್ರ ಹಿಡಿಯೋರು ಛತ್ರನ ಹಿಡಿತಾರೆ, ದಿವಟಿಗೆ ಹಿಡಿಯೋರು ದಿವಟಿಗೆನೇ ರೀ. ಒಂದು ಸಣ್ಣ ಉದಾಹರಣೆ ಅಂದ್ರೆ ಅಲ್ಲಿ ಮುಂದೆ ನೀರ್ ಹೊಡೆಯವ್ ನೀರೇ ಹೊಡಿತಿರ್ತಾನ್ರಿ. ಒಂದು ನೂರ ಇಪ್ಪತ್ತು ಜನ ಸೇವಕರ್ರಿ ಪ್ರತಿ ವಾರನು ಯಾವ ಅಪೇಕ್ಷೆ ಇಲ್ಲದೆ ರೀ ಆಯಾ ಟೈಮಿಗೆ ಬಂದು ಅವ್ರವ್ರ ಸೇವಾ ಮಾಡ್ತಾರೆ.
ಹ್ಞೂ
ಆ ಸೇವಕರು ಮಾಡುವ ಸೇವಾ ಪ ಪದ್ಧತಿನ ನೋಡೋದೇ ವಿಶೇಷ ರೀ.
ಹ್ಞೂ
ಹೋಗೋಣತ್ಲೆ ಏನಾಗತ್ರಿ, ಅಲ್ಲಿ ಅಮ್ಮನವರೇನೆ ಮೂರ್ತಿಯನ್ನ ಆರಿಸಿ ಅದಕ್ಕೆ ಚೀಟಿ ಕಟ್ಟಿಟ್ಟು ಬಂದಿರ್ತಾಳ್ರಿ.
ಹ್ಞೂ
ಅದು ಯಾವ ರೂಪದಲ್ಲಿ ಹೋಗಿದ್ಲೋ ಗೊತ್ತಿಲ್ಲ ರೀ. ಅಲ್ಲಿ ಹೋದ ತಕ್ಷಣ ಎಲ್ಲಾ ಮೂರ್ತಿ ನೋಡ್ಕೊಂಡ್ ಬರ್ತಾರೆ, ಯಾವ್ದು ಮನಸ್ಸಿಗೆ ಬರಲ್ರಿ.
ಹ್ಞೂ
ಅಲ್ಲಿಗೆ ಹೋಗಲಿ ಅವ್ರು ಮರ್ತಿರ್ತಾರೆ, ಅಮ್ಮ ಹೇಳಿಟ್ಟಿದಾಳ ತರ್ಬೇಕನ್ನೋದು ಗೊತ್ತಿರಲ್ರಿ.
ಹ್ಞೂ
ಅಲ್ಲಿಗೆ ಹೋದ ಸುರೇಶ್ ಮೆಟಲ್ ಅಂಗಡಿ ಅಂತ ಹೇಳಿದ್ರಿ ಅದು.
ಹ್ಞೂ
ಅಲ್ಲಿಗೆ ಹೋದ ತಕ್ಷಣ ಇವ್ರು ಹೋಗ್ತಾರ, ನೋಡ್ತಾರ, ಯಾವ್ದು ಮನ್ಸಿಗೆ ಬರಲ್ರಿ. ಈಗಿರೋ ಮೂರ್ತಿ ಮನ್ಸಿಗೆ ಬರತ್ತೆ. ಬಂದ ತಕ್ಷಣ ಅದನ್ನ ಕೋಡ್ ಅಂತಾರ, ಇಲ್ಲ ಅದು ಆರ್ಡರ್ ಆಗೈತಿ ಅಂತ ಮುಂದ್ ಕಳಿಸ್ತಾರೆ. ಇವ್ರು ಹೊರಗಡೆ ಬರ್ತಾರ, ಮುಂದ್ ಹೋದಿಂದ ಇವ್ರಿಗೆ ಐಡಿಯಾ ಬರ್ತದ್ರಿ, ಇಲ್ಲ ಅಮ್ಮ ಹೇಳಿದ್ಲು ಇದೇ ಯಾಕೆ ಇರಬಾರ್ದು ನೋಡೋನು ಅಂತ. ಆ ಚೀಟಿ ದಬ್ಬ ಬಿದ್ದಿರ್ತೈತ್ರಿ ಅದು.
ಹಾಂ
ಹೋಗಿ ಹಿಂಗ್ ಹೊಳೆ ಚೀಟಿ ಹೊಳ್ಸಂತ್ಲೆ Bhuvaneshwari temple in Karnataka and Bagalkot Suragiri Betta ಅಂತೀವಿ ಅದ ರೀ.
ಹ್ಞೂ
ಹಂಗನತ್ಲೆ ಇದೇ ರೀ ನಾವ್ ಹೇಳಿದ್ದನಂತ್ಲೆ ಅವ್ರ ಅಂಗಡಿಯವ್ರು ಏನ್ ಬೈತಾರೆ, ಅಲ್ರಿ ಎಂದೋ ಬರ್ತಾರ ಅಂತ ಹೇಳಿ ಒಬ್ರು ಅಜ್ಜಿಯರು ಬಂದು ಆರ್ಡರ್ ಮಾಡಿ ಹೋಗಿದ್ದಾರೆ, ಇಷ್ಟ್ ಲೇಟ್ ಆಗಿ ಬರೋದನ್ರಿ ನೀವು ಅಂತ ಬೈದ್ರಿ ಅವ್ರು.
ಹಾಂ
ಅನಂತ್ಲೆ ಆಯ್ತು ಅಂತ ತುಟ್ ಕೊಟ್ಟು ತಗೊಂಡ್ ಬರ್ತಾರೆ.
ಅದು ಭಾರತಿ ಸ ಆವಿಗೆ ರೀ ಅವ್ರು ಶಿಲ್ಪ ಕೆದ್ರ ಅವ್ರ ಕನಸ್ನಾಗ ಹೋಗಿದ್ರ ಅಥವಾ ಅವ್ರು ಹೆಂಗೆ ಮಾಡೋದು?
ಅವ್ರದ್ದು ಕ ಅವ್ರಿಗೆ ಅಮ್ಮ ಕನಸಿನಲ್ಲೇ ಹೋಗಿ ಹೇಳ್ತಾಳ್ರಿ, ಹಿಂಗ ನನ್ ಬೆಟ್ಟಕ್ಕೆ ಬರ್ಬೇಕು ಅಂತ ಹೇಳಿ.
ಹಾಂ
ಇದು ಸರಗನಾಚಾರ್ಯ ಅವ್ರಿಗೆ ಅಷ್ಟೇ ಅಂತಲ್ರಿ, ಇಲ್ಲಿ ಬರುವಂತ ಭಕ್ತರು ಬಹಳಷ್ಟು ಮಹಿಮೆಗಳು ಗೋಪುರವನ್ನ ಕಟ್ಟಿದ್ದಾರೆ ಅಮ್ಮಂದ.
ಹ್ಞೂ ಹ್ಞೂ
ಅದು ತಮಿಳ್ನಾಡಿನ ಕುಂಭಕೋಣಂದವರೇ ಕಟ್ಟಿದ್ದಾರೆ ಅದನ್ನ ಗೋಪುರವನ್ನು. ಅವರನ್ನು ಅಮ್ಮನವರೇ ಕರೆಸಿದ್ರಿ. ಅದನ್ನ ಒಪ್ಪಿಸೋ ದಿನ ತಾನೇ ಅಮ್ಮನವ್ರ ಸರ್ಪ ರೂಪದಲ್ಲೇ ಬಂದೇನೆ ಅವ್ರಿಗೆ ಒಪ್ಪಿಗೆ ಮಾಡ್ತಾಳ್ರಿ.
ಹ್ಞೂ.
ಹ್ಮ್.
ವಿಜಯನಗರ ಸಾಮ್ರಾಜ್ಯದ ಕುಲದೇವತೆ ಕರುನಾಡ ತಾಯಿ ಭುವನೇಶ್ವರಿಯೇ ಭಾಗ್ಯವಂತಿ ದೇವಿಯಂತೆ. ಆ ದೇವಿಯೇ ಈ ಸುರಗಿರಿ ಬೆಟ್ಟದ ಅಧಿದೇವತೆ. ಜಾಗೃತ ಪವಿತ್ರ ಸ್ಥಳದಲ್ಲಿ ಶ್ರದ್ಧೆಯಿಂದ ನಡೆದುಕೊಳ್ಳುವ ಭಕ್ತರಿಗೆ ಬೇಡಿದ ವರವನ್ನ ನೀಡುವ ವರದೇವತೆಯಾಗಿದ್ದಾಳೆ ಈ ವನದಲ್ಲಿ ನೆಲೆಸಿಹ ಶಕ್ತಿಮಾತೆ.
ಆ ತಿಳಿಸೋದೇನಂದ್ರೆ ಅದು ಭುವನೇಶ್ವರಿ ಅಮ್ಮನವ್ರ ಅಂದ್ರೆ ಹಂಪಿ ಅಂತ ಏನ್ ನೀವು ಮೊದ್ಲಿಂದ ಹೇಳ್ತಾ ಇದ್ರಲ್ರಿ, ಅದಕ್ಕೆ ಇದಕ್ಕೂ ಸಂಬಂಧ ಅಂದ್ರೆ ಈ ಅಮ್ಮನವರ ಮೂಲನೇ ಹಂಪಿಯವ್ರಿ. ಅಂದ್ರ ಇಲ್ಲಿ ಬರೋಕ್ಕಿಂತ ಮುಂಚಿತವಾಗಿ ಅಮ್ಮನವ್ರು ಇಲ್ಲಿ ಎಲ್ಲಾ ಭಕ್ತರು ಏನ್ ಹೇಳ್ತಾರಂದ್ರೆ ಗತ್ತರಿಗೆ ಭಾಗ್ಯವಂತಿ ದೇವತೆನೇ ಬಂದಿದ್ದಾಳ ಅಂತ ಹೇಳ್ತಾರೆ. ಗತ್ತರಿಗೆ ಬರುವಂತ ಭಾಗ್ಯವಂತಿ ದೇವತೆ ಮೊದಲು ವಿಜಯನಗರದಿಂದ ಬಂದ್ಲು ಅಂತ ಅಲ್ಲಿ ಇತಿಹಾಸ ಬರ್ತದ್ರಿ. ಹಾಗೇನಿದ ವಿಜಯನಗರ ಅರಸರ ಕಾಲದ ಕುಲದೇವತೆ ರೀ ಭುವನೇಶ್ವರಿ ಅಮ್ಮನವ್ರಿ. ಅಲ್ಲಿಂದ ಹಿಡಿದು ರಾಜರಲ್ಲಿ ಅಮ್ಮನ ಅಪ್ಪನೇನು ಕೇಳಲಿಲ್ಲ, ಮಾತು ಕೇಳಲಿಲ್ಲ, ಅನ್ಯಾಯ ಅಧರ್ಮ ಹೆಚ್ಚಾಯ್ತು. ಆ ಕಾರಣಕ್ಕೆ ಅಮ್ಮ ಮುನಿಸಿಕೊಂಡು ಹಂಪೆ ಅಂತಿರೋ ಸಾಮ್ರಾಜ್ಯ ಕೊಂಪೆ ಆಗ್ಲಿ ಅನ್ಕೊಂಡು ಅಲ್ಲಿಗೆ ಬಂದ್ಲು ಅಂತ ಹೇಳ್ತಾರೆ. ಅದಕ್ಕ ಇಲ್ಲಿಗೆ ಅಮ್ಮನವರು ಬಂದಿದ್ದು ಕಾರಣ ಏನಂದ್ರೆ ಇಲ್ಲಿಯ ಭಕ್ತರ ಕಲ್ಯಾಣ ಮಾಡೋದಕ್ಕಾಗಿ ಈ ಕಲಿಯುಗದಲ್ಲಿ ಸರ್ವ ರೋಗಗಳಿಂದ ಸಲಹು ಸಲಹಬೇಕಂತ ತಿಳ್ಕೊಂಡ್ರಿ, ಸಮಸ್ಯೆ ಒಳಗಿರೋ ಜನತೆಯನ್ನು ಉದ್ಧರಿಸಾಕಂತ ತಿಳ್ಕೊಂಡು ಅಮ್ಮನವ್ರು ಏನೈತಲ್ರಿ ಇಲ್ಲಿಗೆ ಅವತಾರ ತಾಳಿ ಬಂದ್ಲು ಅಂತ ಹೇಳ್ತಾರ್ರಿ. ಅದಕ್ಕಾಗಿ ಅಮ್ಮನವ್ರು ಬಂದಾಗ ಏನೈತಲ್ರಿ, ಗತ್ತರಿಗೆ ಭಾಗ್ಯವಂತಿ ದೇವತೆನೇ ನಾನು ಬಂದಿರೋದು, ಆದ್ರೆ ಇಲ್ಲಿ ನನ್ನನ್ನ ಮೂಲ ಹೆಸರಿನಿಂದ ಕರಿಬೇಕು ಅಂತ ಹೇಳ್ತಾರೆ. ಅಂದ್ರೆ ಗತ್ತರಿಯೊಳಗ ಅಮ್ಮ ಭಾಗ್ಯದ ಲಕ್ಷ್ಮಿ ಬಂದ್ಲು ಅಂತ ಭಾಗಮ್ಮ ಅಂತ ಕರೀತಾರೆ. ಅದಕ್ಕೆ ವಿಜಯನಗರದ ಭುವನೇಶ್ವರಿ ಅಂತ ಹೇಳಿದ್ರು ಸಹಿತ ಅವರೆಲ್ಲ ಭಾಗ್ಯ ತಂದಾಳ ನಮ್ಮೂರಿಗೆ, ನಮ್ಮೂರಿಗೆ ಭಾಗ್ಯ ಬಂದದ, ಅದಕ್ಕಂತ ಭಾಗ್ಯವಂತಿ ಅಂತ ಕರೆದ್ರಂತೆ. ಅದಕ್ಕೆ ಆ ಹೆಸರು ನಂದು ಅಳದ್ ಹೋಗ್ಯದ, ಈ ಅವತಾರದಲ್ಲಿ ಈ ಸ್ಥಳದಲ್ಲಿ ನನ್ನನ್ನ ಭುವನೇಶ್ವರಿ ಅಂತಾನೆ ಕರಿಬೇಕು ಅಂತ ಹೇಳಿ ಅಮ್ಮನವರ ಸ್ವತಃ ಹೇಳಿದ ಆಧಾರದ ಅದ ಇಟ್ಕೊಂಡೇನೆ ಇಲ್ಲಿ ಅಮ್ಮನವ್ರಿಗೆ ಭುವನೇಶ್ವರಿ ಅಂತ ಹೆಸರಿಟ್ಟಿದ್ದಾರೆ.
ತಾಯಿ ಭುವನೇಶ್ವರಿಯ ದರ್ಶನವನ್ನ ಪಡೆಯಲು ಆಗಮಿಸುವ ಭಕ್ತರಿಗೆ ಇಲ್ಲಿ ವರವನ್ನ ತಾಯಿಯ ಪ್ರಸಾದವಾಗಿ ನೀಡಲಾಗುವ ಅಂಬಲಿಯಾಗಿದೆ. ಈ ಅಂಬಲಿ ಅಮೃತದಂತೆ ಕೆಲಸವನ್ನ ಮಾಡುತ್ತದೆ. ಅದು ಎಂತಹದೇ ಕಾಯಿಲೆ ಇದ್ದರೂ ವೈದ್ಯರು ಪ್ರಯತ್ನ ಮಾಡಿ ಕೈ ಚೆಲ್ಲಿದರೂ ಈ ಶಕ್ತಿ ದೇವತೆ ಕೈ ಹಿಡಿಯುತ್ತಾಳೆ. ತಾಯಿಯ ಅಂಬಲಿ ಪ್ರಸಾದವೇ ಔಷಧಿಯಾಗಿ ಕಾಯಿಲೆಯನ್ನ ಗುಣಪಡಿಸುತ್ತದೆ. ಐದು ಶುಕ್ರವಾರ ದೇವಿಯ ದರ್ಶನವನ್ನ ಮಾಡಿ ಅಂಬಲಿಯನ್ನ ಭಕ್ತರು ಪಡೆಯುತ್ತಾರೆ. ಅಂಬಲಿ ಪ್ರಸಾದವನ್ನ ಪಾವಿತ್ರ್ಯತೆಯಿಂದ ಮಾಡುವ ಜವಾಬ್ದಾರಿಯನ್ನ ಆ ಜಗನ್ಮಾತೆ ರಾಮನಗೌಡ ಮುದುಕಣ್ಣನವರ ಪರಿವಾರಕ್ಕೆ ನೀಡಿದ್ದಾಳೆ.
ಈ ಕ್ಷೇತ್ರ ಇರೋದಂದ್ರೆ ಅಮ್ಮನವರು ಸರ್ವ ರೋಗಗಳನ್ನೇ ನಿವಾರಣೆ ಮಾಡೋದಕ್ಕಂತೆ ಬಂದಿದ್ದು ಅಂತ ಅವತ್ತು ಮೊಟ್ಟ ಮೊದಲು ಅಮ್ಮನ ಮಾತು ಕೊಟ್ಟಿರುವಂತದ್ರಿ. ಆ ಕಾರಣಕ್ಕಾಗಿ ಇಲ್ಲಿ ಬರುವಂತ ಭಕ್ತರು ಅತಿ ಹೆಚ್ಚಿನ ಸಂಖ್ಯೆ ಒಳಗಿರೋರು ಏನಂದ್ರೆ ತ- ತಮ್ಮ ಮನದ ಮೈಯೊಳಗಿರುವಂತ ರೋಗಗಳ ನಿವಾರಣೆಗೋಸ್ಕರನೇ ಬರ್ತಾರೆ. ಅದಕ್ಕಾಗಿ ಅಮ್ಮನವರಲ್ಲಿ ಒಂದಿಷ್ಟ ಕೆಲವೊಂದು ವರ್ಷಗಳ ಹಿಂದ್ಗಡೆ ರೀ ಅಮ್ಮನಲ್ಲಿ ದೈವದವರು ಒಂದು ಭಿನ್ನ ಇಡ್ತಾರೆ.
ರೋಗ ರುಜಿನಗಳಂತ ತಿಳ್ಕೊಂಡು ಎಷ್ಟೋ ರೊಕ್ಕ ಅನುಕೂಲ ಇರೋರು ಹೋಗಿ ಏನೋ ತೋರಿಸ್ತಾರ. ಅನಾನುಕೂಲ ಇರುವಂಥವ್ರಿಗೆ ದವಾಖಾನೆಗೆ ಹೋಗೋ ಶಕ್ತಿ ಇರ್ಲಾರ್ದಂಥವ್ರಿಗೆ ಅಮ್ಮ ನೀನ್ ಏನಾರು ಆಶೀರ್ವಾದ ಕೊಡ್ಬೇಕು ಅಂತ ದೈವದವ್ರು ಕೇಳ್ತಾರ್ರಿ. ಅದಕ್ಕಮ್ಮ ಹೇಳ್ತಾಳ್ರಿ, ಅದಕ್ಕೆ ಒಂದು ನಿಯಮ ಅಂತದ, ಅಂಬಲಿ ಎನ್ನುವಂಥದ್ದನ್ನೇ ಔಷಧ ಮಾಡಿ ನಾನು ಆಶೀರ್ವದಿಸ್ತೀನಿ, ಅದನ್ನ ತರೋದಕ್ಕೆ ಕೆಲವೊಂದು ಪದ್ಧತಿಗಳದಾವ, ಅದನ್ನು ಪಾಲಿಸ್ತೀನಿ ಅಂದ್ರೆ ನಾನು ಅದನ್ನ ಆಶೀರ್ವದಿಸ್ತೀನಿ ಅಂತ ಹೇಳ್ತಾಳ್ರಿ. ಅದು ಪದ್ಧತಿಗಳದಾವ್ರಿ ಅದು ತರುವಂಥದ್ರಿ. ಅದಕ್ಕೆ ಆ ತಾಯಿ ಹೇಳಿದಂತೆ ಪದ್ಧತಿಯನ್ನ ಭಕ್ತರು ಪಾಲಿಸ್ತಾರನ್ನೋ ಕಾರಣಕ್ಕಾಗಿ ಅದು ಭಕ್ತರಲ್ಲಿ ನಂಬಿಕೆ ರೀ.
ಹ್ಮ್
ನಾ ಅಂಬಲಿಗೆ ಆರಾಮಾಗತ್ತ, ಇಲ್ಲೊಂದು ದೊಡ್ಡ ಪವಾಡ ಮಹಿಮೆ ಅಂತ ನಾವು ಹೇಳೋದಿಲ್ಲ ರೀ.
ಹ್ಮ್
ಯಾಕಂದ್ರೆ ರೀ ಇಲ್ಲಿರೋದೇನಂದ್ರೆ ಭಕ್ತರಲ್ಲಿರೋ ಭಕ್ತಿಯ ನಂಬಿಕೆ ರೀ. ಆ ಕ್ಷೇತ್ರಕ್ಕೆ ಹೋದ್ರೆ ನಮ್ಗೆ ಒಳಿತಾಗ್ತದ, ಅಂಬಲಿ ತಗೊಂಡ್ರೆ ಆರಾಮ ಆಗ್ತದ ಅನ್ನುವಂಥ ಅವ್ರ ಭಾವನೆ ಅದಲ್ರಿ, ಅದೇ ಶಕ್ತಿ ಆಗತ್ತೆ ಹೊರತಿದೇನು ಮಹಿಮೆ ಅಲ್ಲ. ಇನ್ನೊಂದೇನಂದ್ರೆ ನಂಬಿಕೆ ಇರ್ಲಿ ಹೊರತು ಮೂಢನಂಬಿಕೆ ಇರಬಾರ್ದು ಅನ್ನೋ ಒಂದು ತತ್ವ ನಂಬುದು ರೀ.
ಹ್ಮ್
ವೈಜ್ಞಾನಿಕವಾಗಿನೇ ಇಲ್ಲಿ ಕೆಲವೊಂದು ಏನದ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಜನಜೀವನದಲ್ಲಿ ಏನಾಗ್ಯದಂದ್ರೆ ನಂಬಿಕೆ ಜೊತೆ ಮೂಢನಂಬಿಕೆಗಳು ಸೇರ್ಕೊಂಡಿದೆ ರೀ.
ಹೌದು ಹೌದು.
ಈ ಬಲಿ ಕೊಡೋ ಪದ್ಧತಿ ಆಯ್ತು, ಆ, ಕೆಲವೊಂದನ್ನ ಏನೈತೆ ಅಂದ್ರೆ ಆರಾಮ್ ಇರ್ಲಿಲ್ಲ ಅಂದ್ರೆ ದವಾಖಾನೆ ತೋರಿಸ್ಬೇಕ್ರಿ.
ಹ್ಮ್
ಅವ್ರ ಏನ್ ಮಾಡ್ತಾರಂದ್ರೆ ದೇವರು ದಿಂಡರ ಹೆಸರ ಮೇಲೆ ಏನ್ ಮಾಡೋದಂದ್ರೆ ತಾವ್ ಅದನ್ನ ಹಚ್ಕೊಂಡು ತೊಂದರೆಗೊಳಗಾಗ್ತಾರೆ. ಅದಕ್ಕೆ ನಮಗ ತಿಳಿದ ಮಟ್ಟಿಗಂತೂ ನಾವೇನ್ ಹೇಳ್ತೀವ್ರಿ, ವೈದ್ಯರ ಸಲಹೆಯನ್ನ ಮೊದಲು ತಗೊಳ್ರಿ.
ಹ್ಮ್ ಹ್ಮ್
ನಿಮ್ಗ ನೀವು ತಗೋಬೇಕಂದ್ರೆ ಆ ವೈದ್ಯರ ಸಲಹೆ ತಗೊಳ್ರಿ. ಅದಕ್ಕೆ ಏನದಲ್ಲ ಅದ್ರ ಜೊತೆಗೆ ನೀವು ಆ ತಾಯಿಯಲ್ಲಿ ನಂಬಿಕೆ ಇಡ್ರಿ, ಇದನ್ನ ಮಾಡ್ರಿ ಹೊರತು ಮತ್ತೇನದ ನೀವು ಕಂದಾಚಾರ ಮೌಢಾಚಾರಗಳನ್ನ ನಮಗೆ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ತಿಳಿ ಮಾಡೋಕ್ ಪ್ರಯತ್ನ ಮಾಡ್ತೀವ್ರಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಿತ್ಯ ಅದನ್ನ ಆಚರಣೆ ಮಾಡೋದು ನಮ್ ಗಮನಕ್ಕೆ ಬಂದಾಗಿಂದಲೂ ಮಾಡೋದಕ್ಕೆ ನಮ್ಗೆ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ಸರಿ ಆಗ್ತಾರೋ ತಪ್ಪಾಗ್ತಾರೋ ಗೊತ್ತಿಲ್ಲ ರೀ. ಆದ್ರೆ ತಿಳಿ ಹೇಳೋದು ಮಾತ್ರ ಏನದಲ್ರಿ, ವೈಜ್ಞಾನಿಕ ಹಿನ್ನೆಲೆ ಆಧಾರದ ಮೇಲೆ ಧರ್ಮಗಳನ್ನ ಆ, ನಿಲ್ಲಿಸ್ಬೇಕನ್ನುವಂಥ ತತ್ವ ರೀ.
ಹ್ಮ್ ಹ್ಮ್ ಹ್ಮ್
ಹ್ಮ್. ಅಮ್ಮನವರ ಅಂಬಲಿ ತರುವಂತ ಪದ್ಧತಿ ಏನಂದ್ರಿ, ಪ್ರತಿ ಶುಕ್ರವಾರ ನಡೆಯುವಂಥದ್ರಿ. ಅದು ಕುಂದರಗಿ ಗ್ರಾಮದಲ್ಲಿ ಏನದಲ್ರಿ, ಮುದುಕಣ್ಣವರ ಮನೆ ಅಂತ ಅದ ರೀ. ಆ ಮುದುಕಣ್ಣವರ ಮನೆ ಎನ್ನುವಂತ ಭಕ್ತರಿಗೆ ಆ ಏನ್ ಹೇಳ್ತಾಳೆ ಅಮ್ಮನವರು, ಈ ಪದ್ಧತಿ ಪ್ರಕಾರ ಗುರುವಾರ ದಿನಾನೇ ನದಿಗೆ ಹೋಗಿ ನೀರ್ ತರಬೇಕು. ಗುರುವಾರ ದಿನ ನದಿಗೆ ನೀರ್ ತಂದು ಜಗಲಿ ಮೇಲೆ ಇಟ್ಟು ಅದನ್ನ ಪೂಜೆ ಮಾಡ್ತಾರೆ. ಮಾಡಿದ್ರು ಅಂದ್ರ ಮರುದಿನದಂದ್ರಿ ಇಲ್ಲಿ ಶುಕ್ರವಾರ ದಿನ ಅಮ್ಮನವ್ರಿಗೆ ತರಬೇಕಾದ್ರೆ ಅದನ್ನ ಕಟ್ಟಿಗೆ ಒಲೆಯಲ್ಲಿನೇ ಅದನ್ನ ಬೇಯಿಸಿ ಅದನ್ನ ತಯಾರಿ ಮಾಡಿ ಕೈಯಿಂದ ಬಿಸಿರೋ ಹಿಟ್ಟನ್ನು ಹಾಕಿನೇ ಅಂಬಲಿಯನ್ನು ಮಾಡ್ತಾರೆ. ಅಲ್ಲಿ ಮಾಡಿದ್ರು ಅಂದ್ರೆ ಅದನ್ನ ಕೈಲೇ ಮುಟ್ಟುವಂಗೆ ಇಲ್ರಿ. ತಗೊಂಡು ಕಂಬಳಿ ಕಟ್ಟೆಗೆ ಬರ್ತಾರೆ. ದೇವಾಲಯದ ಆವರಣದಲ್ಲಿರುವಂತ ಕಂಬಳಿ ಕಟ್ಟೆಗೆ ತಂದು ಅದನ್ನ ಕಂಬಳಿ ಹಾಸಿ ಅಕ್ಕಿಯನ್ನಿಟ್ಟು ಅದ್ರ ಮೇಲೆ ಮಡಿಕೆ ಇಟ್ಟು ಅದ್ರೊಳಗೆ ಅಂಬಲಿ ಹಾಕಿಟ್ಟಿರ್ತಾರೆ. ಅವಾಗ ದೇವಾಲಯದಿಂದ ಹಿರಿಯರು ಅಂತ ಐದು ಮಂದಿ ಬರ್ತಾರೆ. ಅವ್ರಿಗೆ ಪಂಚ ಭಕ್ತರು ಅಂತ ಕರಿತೀವ್ರಿ. ಆ ಭಕ್ತರು ಅದನ್ನ ಏನ್ ಮಾಡ್ತಾರೆ, ಅದನ್ನ ತರೋದಕ್ ಕರೆಯೋದಕ್ ಬರ್ಬೇಕಾದ್ರೆ ಬೆಳ್ಳಿ ಕಲಶ ರೀ, ಆ ಅಗ್ನಿ ದೇವರಿ, ಛತ್ರ, ಮಾವಿನ ತೋರಣ, ದಾರದ ನೂಲು, ಕಂಕಣ ತಗೊಂಡು ಬರ್ತಾರೆ. ತಗೊಂಡು ಬಂದು ಅವರು ಸುರಶಕ್ತಿ ಅಂತ ಅದಾರಿ ಕ್ಷೇತ್ರದಲ್ಲಿ. ಸುರಗಿರಿ ಬೆಟ್ಟದಲ್ಲಿರುವ ಅಗ್ರಶಕ್ತಿ ಅಂದ್ರೆ ಸುರಶಕ್ತಿ ರೀ. ಆ ಸುರಶಕ್ತಿ ತಕ್ಕ ಹೋಗಿ ತಾಯಿಗೆ ಅಪ್ಪಣೆ ಬೇಡ್ತಾರ್ರಿ ಅವರು ದೇವಾಲಯದವರಾಗಿ. ಅಮ್ಮ ನೀನ್ ಹೇಳಿದ ಪದ್ಧತಿ ಅಂಬಲಿ ಬಂದದ ತರಾಕ್ ಹೊಂಟಿದೀವಿ, ನಮ್ಗೆ ಆಶೀರ್ವದಿಸಿ ನಮ್ಮನ್ನ ಕಳಿಸು ಅಂತ ತಿಳ್ಕೊಂಡ್ರಿ. ಅಲ್ಲಿಂದ ಹಿಡಿದು ಬಂದ್ರು ಅಂದ್ರೆ ಆ ಮಡಿಕೆಗೆ ಏನ್ ಮಾಡ್ತಾರೆ ಅಂದ್ರೆ ಪೂಜೆ ಮಾಡ್ತಾರೆ. ಆ ಅಂಬಲಿ ಮಡಿಕೆಗೆ ಆ ಪೂಜೆ ಮಾಡಿ ಐದು ಸುತ್ತ ನೂಲನ್ ಹಾಕ್ತಾರೆ. ನೂಲನ್ ಹಾಕಿ ಆ ನಂತರದಲ್ಲಿ ಏನದ ಅದು ಐದು ಮಂದಿ ಕೈಯಲ್ಲಿ ಹಾಯ್ದು ಆ.
ನಂತರದಲ್ಲಿ ಮುದ್ಕಣ್ಣವ್ರ ಮನೆತನದ ರಾಮಣ್ಣ ಅಂತೀವಲ್ರಿ, ಅವ್ರ ಮನೆತನದವರೇ ಅದನ್ನ ಹಿಡಿತಾರೆ. ಅದನ್ನ ತಗೊಂಡು ತಲೆ ಮೇಲೆ ಹೊತ್ಕೊಂಡ್ರು ಅಂದ್ರೆ ಅದಕ್ಕೆ ಮ್ಯಾಲ ಛತ್ರ ಹಿಡಿದಿರ್ತಾರೆ, ಮುಂದ್ಗಡೆ ನೀರ್ ಹೊಡಿತಿರ್ತಾರೆ, ಆರತಿ ಅವ್ರು ಇರ್ತಾರೆ, ವಾದ್ಯದವ್ರು ಇರ್ತಾರೆ, ಆರತಿ ಅವರು, ನೀರ್ ಹೊಡೆಯೋರು, ಅಗ್ನಿ ದೇವರಿ. ಈ ಎಲ್ಲಾ ಭಕ್ತರ ಸಮ್ಮುಖದಲ್ಲಿ ಏನಾಗ್ತದ್ರಿ, ಅಂಬಲಿ ದೇವಾಲಯಕ್ಕೆ ಬರ್ತದ್ರಿ. ಬಂದು ಐದು ಪ್ರದಕ್ಷಿಣೆ ಹಾಕ್ತದ್ರಿ ಅಂಬಲಿ. ಐದು ಪ್ರದಕ್ಷಿಣೆ ಹಾಕಿ ಅವ್ರ ಕಾಲಿಗೆ ನೀರ್ ಹಾಕಿ ಒಳಗ್ ಕರ್ಕೊಳ್ತಾರೆ. ಅವಾಗ ದೇವಾಲಯದಲ್ಲಿ ಹೋಗಿ ಅಮ್ಮನ ಹತ್ತಕ್ಕೆ ಒಳಗ್ ಗರ್ಭಗುಡಿಯಲ್ಲಿ ಇಟ್ಟ ನಂತರ ಪೂಜೆ ರೀ. ಅದು ಭಕ್ತರ ನಂಬಿಕೆ ಏನಂದ್ರಿ, ಅಮ್ಮನ ಹತ್ತಕ್ಕೆ ಅಲ್ಲಿ ಹೋಗಿ ಒಳಗಿಟ್ಟಿಂದ್ರಿ ಸ್ವತಃ ಅಮ್ಮನವರೇ ಕೈ ಹಾಕಿ ಅದಕ್ಕೆ ಆಶೀರ್ವಾದ ಮಾಡಿ ಅಂಬಲಿಯನ್ನು ಹೋಗಿ ಔಷಧ ಮಾಡ್ತಾಳ ಅನ್ನೋ ನಂಬಿಕೆ ರೀ. ಅದ ಆ ನಂತರದಲ್ಲೇ ಭಕ್ತರಿಗೆ ಹಾಕ್ಬೇಕಂದ್ರೆ ಪೂಜೆ ಮುಗಿದಿಂದ ಅಗ್ನಿ ಮಂಟಪ ಅಂತದ ರೀ. ಅಗ್ನಿ ದೇವನಿಗೆ ಏನ್ ಮಾಡ್ತಾರೆ, ಅಂಬಲಿಯನ್ನು ಅರ್ಪಿಸಿ ನಂತರದಲ್ಲಿ ಅಂಬಲಿ ಕಟ್ಟೆ ಅದ ರೀ. ಈಗ ಏನ್ ಅಂಬಲಿ ಹಾಕೋದಕ್ಕಂತಾನೆ ಒಂದು ಕಟ್ಟೆ ಅದ ರೀ. ಅದನ್ನೆಲ್ಲ ಅಲಂಕಾರ ಮಾಡಿರ್ತಾರೆ. ನಾಲ್ಕು ಸುತ್ತಿಗೆ ಸುರಿಗೆ ಹಾಕ್ತಿವಲ್ರಿ ಮದೆಯಲ್ಲಿ, ಆ ತರ ಸುರಿಗೆಯನ್ನ ಹಾಕ್ತಾರ್ರಿ.
ಹ್ಞೂ, ಮದುವೆ ಒಳಗೆ.
ಅಂದ್ರೆ ಐದು ಮನೆತನದ ಅಂಬಲಿ ಬರ್ತದ್ರಿ ಆ ಕ್ಷೇತ್ರಕ್ಕೆ ರೀ. ಆ ಐದು ಮನೆತನದ ಅಂಬಲಿಗಳನ್ನ ಅಲ್ಲಿ ಸುತ್ತು ಕಡೆ ಇಟ್ಟು ಸು ಸುರಿಗೆ ಹಾಕಿರ್ತಾರೆ. ಗರ್ಭಗುಡಿಯಿಂದನೂ ಒಂದು ದಾರ ತಂದಿರ್ತಾರೆ, ಸೂತ್ರದ ದಾರ.
ಹ್ಞೂ
ಅಗ್ನಿಕುಂಡದಿಂದನೂ ಒಂದು ಸೂತ್ರದ ದಾರ, ಹುತ್ತರಿ ಅಮ್ಮನವರು ಪ್ರಕಟಗೊಂಡಿರುವ ಆ ಹುತ್ತಿನಿಂದನೂ ಒಂದು ಸೂತ್ರದ ದಾರ ಹಾಕಿ ಸುತ್ತಿಟ್ಟಿರುವ ಆ ಗಡಿಗೆಗ್ರಿ ಅವ್ರು ತಂದಿರೋ ಅಂಬಲಿಯನ್ನಲ್ಲಿ ಇಟ್ಟು ಭಕ್ತರಿಗೆ ಹತ್ತಿ ಮರ ಅಂತದರಿ.
ಹ್ಞೂ ಹ್ಞೂ
ಅದು ಹತ್ತಿ ಮರ ರೀ, ಅದಕ್ಕೆ ದೇವಕಟ್ಟೆ ಅಂತಾರ್ರಿ. ಅಂದ್ರೆ ದೇವಾಲೋಕದ ದೇವಾನು ದೇವತೆಗಳು ಆಶೀರ್ವದಿಸಲಿ ಅನ್ನೋ ಕಾರಣಕ್ಕೆ ರೀ. ಅದ್ರ ಎಲೆಯನ್ನ ಹತ್ ಮಡಿಕೆ ಒಳಗೆ ಹಾಕ್ತಾರೆ ಎರಡು ಎಲೆಗಳನ್ರಿ. ಹಾಕಿ ಆ ನಂತರದಲ್ಲಿ ಭಕ್ತರಿಗೆ ಹಂಚಾಕ್ ಪ್ರಾರಂಭ ಮಾಡ್ತಾರೆ. ಆ ಅಂಬಲಿಯನ್ನಲ್ಲಿ ತಗೊಂಡ್ರು ಅಂದ್ರೆ ರೀ, ಭಕ್ತರಿಗೆ ತಗೊಂಡ್ರಂದ್ರ ಆ ದೇವಕಟ್ಟೆ ಬುಡಕ್ ಹಾದ್ ಬಂದನ ಅಮ್ಮನ ದರ್ಶನ.
ಹೇಳ್ರಿ.
ಆಮ್ಲಿ ಪ್ರಸಾದ ಬಗ್ಗೆ ರೀ. ಈಗ ಆಮ್ಲಿ ಪ್ರಸಾದ ಪ್ರತಿ ವಾರ ಅವರು ಯಾವ ಭಕ್ತಿ ಎಷ್ಟು ಇರ್ತೈತಲ್ಲ ಅಷ್ಟು ಹಾಕಿಸ್ಕೋಬಹುದ್ರಿ.
ಹ್ಞೂ ಹ್ಞೂ
ಅಂದ್ರೆ ಆರಾಮ್ ಆಕೈತ್ರಿ.
ಅಂದ್ರೆ ಅಂಬ್ಲಿ ಕುಡಿಯೋದ್ರಿಂದ ಅವ್ರ ಯಾವುದೇ ಕಾಯಿಲೆಗಳು ಗುಣವಾಗ್ತಾವೆ, ಅದ್ರ ಬಗ್ಗೆನೇ ಹೇಳ್ರಿ.
ಹಾಂ, ಆರಾಮ್ ಆಕೈತಿ, ಕಡಿಮೆ ಆಗೈತ್ರಿ ಎಲ್ಲ ಕಡೆ. ಹಾಂ, ಕ್ರಮೇಣವಾಗಿ ಆಕೆ ಒಂದೇ ವಾರ ಆಮ್ಲಿ ಕುಡ್ದು ಹೋಗ್ಯಾಳ್ರಿ ಅಮ್ಮ.
ಹಾಂ ಹಾಂ
ಡಾಕ್ಟ್ರ ಏನಂದ, ನಿಮಗೆ ಕಳ್ಳ ಯಾವ ಲಿವರ್ಗಳು ಎಲ್ಲ ಡ್ಯಾಮೇಜ್ ಆಗ್ಯಾವು, ನೀವು ಭಾಳ ದಿನ ಇದು ಆಗೋದಿಲ್ಲ, ಮನೆಗೆ ಹೋಗ್ರಿ ಅಂತ ಹೇಳಿ ಕಳಿಸಿದ್ರಂತ್ರಿ ಕಟಿಗೇರಿ ಅವ್ರಿಗೆ ರೀ.
ಹ್ಞೂ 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 ಹ್ಞೂ
ಅವ್ರು ಬಂದು ಇಲ್ಲಿ ಒಂದೇ ವಾರ ಅಂಬ್ಲಿ ತೊಗೊಂಡು ಹೋಗಂತ್ಲಿ ಅಮ್ಮಾರು ಮಳ್ಳವಾರ ಡಾಂಬರ್ ರೋಡ್ನಾಗಿಂದ ನಡ್ಕೊತ ಬಂದಾರಂತ್ರಿ ಅವ್ರು.
ಹ್ಞೂ ಹ್ಞೂ.
ಮೌಢ್ಯತೆಗೆ ಇಲ್ಲಿ ಜಾಗವಿಲ್ಲ. ಸಾಕ್ಷಾತ್ ಜಗನ್ಮಾತೆ ಇಲ್ಲಿ ನೆಲೆ ನಿಂತು ತನ್ನ ಭಕ್ತರ ಉದ್ಧಾರವನ್ನ ಮಾಡುತ್ತಿದ್ದಾಳೆ. ಸುರಗಿರಿಯ ಭಾಗ್ಯದೇವತೆ, ಸಿರಿಭಾಗ್ಯವನ್ನು ನೀಡುವ ಶ್ರೀ ಭುವನೇಶ್ವರಿ ದೇವಿಯ ಶಕ್ತಿ ಅಪಾರವಾದದು. ಅದನ್ನ ಅನುಭೂತಿ ಪಡೆದವರಿಗೆ ಮಾತ್ರ ಅರಿಯಲು ಸಾಧ್ಯ. ನೀವು ಒಮ್ಮೆ ಈ ಶಕ್ತಿಪೀಠದ ದೇವಿಯ ದರ್ಶನವನ್ನ ಮಾಡಿ ತಾಯಿಯ ಕೃಪೆಯನ್ನ ಪಡೆದು ಕೃತಾರ್ಥರಾಗಿ.